SC ST ಜನಾಂಗಕ್ಕೆ ಮತ್ತು ರಾಜ್ಯದ ಬಹುಸಂಖ್ಯಾತರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಎಳೆ ಎಳೆಯಾಗಿ ಇವತ್ತು ನಿಮ್ಮ ಮುಂದೆ ಬಿಚ್ಚಿಟ್ಟು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಓಂಶಕ್ತಿ ಚಲಪತಿರವರು, ಮಾಜಿ ಶಾಸಕರು ಸಹೋದರರಾದಂಥ ಸಂಪಂಗಣ್ಣವರು, ನಮ್ಮ ದಲಿತ ಸಂಘಟನೆಗಳ ಹೋರಾಟದ ಕೋದಂಡಣ್ಣವರು, ಚಲಪತಿರವರು, SC Morcha ಜಿಲ್ಲಾಧ್ಯಕ್ಷರಾದಂಥ ಕಪಾಲಿ ಶಂಕರ್ರವರು, ನಮ್ಮ ಮಹಿಳಾ ಮೋರ್ಚಾ ಅಧ್ಯಕ್ಷರಾದಂಥ ಅರುಣಮ್ಮ, ಪ್ರಧಾನ ಕಾರ್ಯದರ್ಶಿಗಳಾದಂಥ ಅಪ್ಪಿ ರಾಜು ಮತ್ತು ಮಹೇಶು ಮತ್ತು ನಮ್ಮ ವೆಂಕಟೇಶು, ನಮ್ಮ ಮಾಧ್ಯಮದ ಕೆಂಬೋಡಿ ನಾರಾಯಣ ಸ್ವಾಮಿರವರು ಸೇರಿ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ. ಇದ್ರ ಉದ್ದೇಶ ಇಷ್ಟೇ, ಕಳೆದ 20 ತಿಂಗಳಿಂದ ಏನು ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿದಂಥ ಕಾಂಗ್ರೆಸ್ ಸರ್ಕಾರ ಮತಗಳ ಓಲೈಕೆಗೋಸ್ಕರ ಈ ರಾಜ್ಯದಲ್ಲಿರ್ತಕ್ಕಂಥ ಬಹುಸಂಖ್ಯಾತರ ತೆರಿಗೆ ಹಣವನ್ನು ಅಲ್ಪಸಂಖ್ಯಾತರಿಗೆ ಕೊಟ್ಟು ಈ ರಾಜ್ಯದ ಜನತೆಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದು. ಮತ್ತು ಸುಮಾರು SCPTSPಗೆ SC ST ಜನಾಂಗದ ಡೆವಲಪ್ಮೆಂಟ್ಗೋಸ್ಕರ ಮೀಸಲಿಟ್ಟಿದ್ದಂಥ ಆ ಸಾರಥಿ ಯೋಜನೆಯಲ್ಲಿ ಕಾರ್ ಕೊಡೋಂಥದ್ದಿರ್ಬೋದು, ಭೂ ಒಡೆತನ ಯೋಜನೆಯಲ್ಲಿ ಭೂಹೀನರಿಗೆ ಜಮೀನು ಕೊಡೋಂಥದ್ದಿರ್ಬೋದು, SC ST ಕಾಲೋನಿಗಳಲ್ಲಿ ಮನೆ ನಿರ್ಮಾಣಕ್ಕಾಗಿರ್ಬೋದು, ರಸ್ತೆ, ಬೀದಿ ದೀಪ, ಚರಂಡಿ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಸ್ಕಾಲರ್ಶಿಪ್ಗೆ ಇದಕ್ಕೆಲ್ಲ ಕೊಡಬೇಕಾಗಿರ್ತಕ್ಕಂಥ ಹಣವನ್ನು ಮತ್ತೆ ಇವರ ನಕಲಿ ಗ್ಯಾರಂಟಿಗಳಿಗೆ ಈ ವರ್ಷನೂ 13,433 ಕೋಟಿ ಹಣ ಏನು ಇವತ್ತು ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದನ್ನು ಖಂಡಿಸಿ ನಾವಿಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ SC ST ಜನಾಂಗಕ್ಕೆ ಸೇರಿದಂಥ ಶಾಸಕರೇನಿದ್ದಾರೆ ಆಡಳಿತ ಪಕ್ಷದಲ್ಲಿರ್ತಕ್ಕಂಥವ್ರು ಅವರ ಮನೆಗಳ ಮುಂದೆ ಹೋರಾಟವನ್ನು ಮಾಡಬೇಕು. ಅವ್ರಿಗೆ ಏನು ನಾವು ಯಾವುದೇ ಕಮ್ಯುನಿಟಿ ವಿರೋಧಿಗಳಲ್ಲ. ಈ ದೇಶಕ್ಕೆ ಹಿಂದೂಸ್ತಾನ ಮತ್ತು ಪಾಕಿಸ್ತಾನಕ್ಕೆ ಪಾಕಿಸ್ತಾನ ಅಂತೇಳಿ ಆ ಕಮ್ಯುನಿಟಿ ಆಧಾರಿತವಾಗಿ ನಾವೆಲ್ಲ ಪಾಕಿಸ್ತಾನಕ್ಕೆ ಹೋಗ್ತೀರಿ ಅಂತ ಹೇಳಿದ್ದಾದ್ಮೇಲೆ ಈ ದೇಶ ವಿಭಜನೆ ಆಗಿ ಹಿಂದೂಸ್ತಾನ ಮತ್ತು ಪಾಕಿಸ್ತಾನ ಅಂತ ಆಗಿದೆ.
ಇಲ್ಲಿರ್ತಕ್ಕಂಥ ನಾವೇನು ಬಹುಸಂಖ್ಯಾತರಿದ್ದೀರಿ, ನಾವು ಯಾವ ರೀತಿ ಅಲ್ಪಸಂಖ್ಯಾತರನ್ನ ನಾವು ನಡ್ಸ್ಕೊಂತ ಇದ್ದೀರಿ, ಅವ್ರಿಗೆ ಯಾವ ರೀತಿ ಆದ್ಯತೆ ಕೊಡ್ತಾ ಇದ್ದೀರಿ, ಮೊದಲಿಂದನೂ ನಮ್ಮಲ್ಲಿ ಅವರು ಒಬ್ಬರು ಅನ್ನೋ ಲೆಕ್ಕಾಚಾರದ ನಾವು ಅವ್ರಿಗೆಲ್ಲ ರೀತಿಯಾದಂಥ ವ್ಯವಸ್ಥೆಗಳನ್ನು ಕೊಟ್ಕೊಂಡು ಬರ್ತಾ ಇದ್ದೀರಿ. ಆದರೆ ಈಗಿನ ಕರ್ನಾಟಕ ರಾಜ್ಯದಲ್ಲಿ ದಿನಕ್ಕೊಂದು ಭ್ರಷ್ಟಾಚಾರ ನಡೀತಾ ಇದ್ದು, ಆ ಭ್ರಷ್ಟಾಚಾರದಲ್ಲಿ ಎಲ್ಲ ಸಚಿವರುಗಳನ್ನು ಸಿಕ್ಕಾಕೊಂಡು ಈಗ ವಿದೇಶದಿಂದ ಏನು ಕರ್ನಾಟಕಕ್ಕೆ ಗೋಲ್ಡನ್ನು ಸ್ಮಗಲ್ ಮಾಡ್ತಕ್ಕಂಥ ಇದರಲ್ಲಿ ಈ ರಾಜ್ಯದ ಇಬ್ಬರು ಸಚಿವರು ಭಾಗಿಯಾಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಈಗ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇದನ್ನ ತಿಳ್ಕೊಂಡ್ರೆ ಗೊತ್ತಾಗುತ್ತೆ ಗೃಹ ಇಲಾಖೆ ನಮ್ಮ ಫೈಲೂರ್ ಆಗಿದೆ ಕಂಪ್ಲೀಟ್ ಆಗಿ ಅಂತೇಳಿ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ದೇವಸ್ಥಾನದ ಅರ್ಚಕರು ಸುಮಾರು ವರ್ಷಗಳಿಂದ ಕೆಲಸ ಮಾಡಿಕೊಂಡು ಉಂಡಿಗಳಿಗೆ ಹಣ ಹಾಕಿ ಅವ್ರಿಗೇನು ಮಂಗಳಾರತಿ ತಟ್ಟೆಗೆ ಸಣ್ಣ ಪುಟ್ಟ ಕಾಸು ಬರುತ್ತೆ ಅದರಿಂದ ಜೀವನ ಮಾಡ್ತಾ ಇರ್ತಾರೆ. ಅವರ ವೇತನವನ್ನ ಹೆಚ್ಚಿಸಿಲ್ಲ. ಆದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನು ನಮ್ಮ ಸ್ತ್ರೀಶಕ್ತಿ ಸಂಘದವರು ಮತ್ತೆ ಆಶಾ ಕಾರ್ಯಕರ್ತರು ಕನಿಷ್ಠ ವೇತನ ಕೊಡಬೇಕು ಅಂತೇಳಿ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಅವ್ರಿಗೂ ವೇತನವನ್ನು ಯಾವುದೇ ರೀತಿಯಾದಂಥ ಹೆಚ್ಚಿಗೆ ಮಾಡಿಲ್ಲ. ಅಂಗನವಾಡಿ ಕಾರ್ಯಕರ್ತರು ನಮ್ಮ ಕನಿಷ್ಠ ವೇತನ ಕೊಡ್ಬೇಕಂತೇಳಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರಿಗೂ ಯಾವುದೇ ರೀತಿಯಾದಂಥ ವೇತನಗಳನ್ನು ಹೆಚ್ಚಿಲ್ಲ. ಅದೇ ರೀತಿಯಲ್ಲಿ ಕರೋನಾ ಟೈಮಲ್ಲಿ ಅವ್ರ ಜೀವನವನ್ನೇ ಪಣಕ್ಕಿಟ್ಟು ನಮ್ಮೆಲ್ಲರ ಆರೋಗ್ಯಕ್ಕಾಗಿ ಹಗಲು ರಾತ್ರಿ ಕೆಲಸ ಮಾಡಿದಂಥ ಏನು ನಮ್ಮ ನರ್ಸ್ಗಳಿದ್ದಾರೆ, ಅವರು ಕನಿಷ್ಠ ವೇತನ ಕೊಡ್ಬೇಕಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರಿಗೂ ಯಾವುದೇ ರೀತಿಯಾದಂಥ ವೇತನ ಹೆಚ್ಚಿಸಿಲ್ಲ. ಇವತ್ತು ಇವರು ಬಜೆಟಲ್ಲಿ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರು ಏನು ಬೋಗಸ್ ಬಜೆಟನ್ನು ಮಂಡನೆ ಮಾಡಿದ್ದಾರೆ, ಇದು ಕರ್ನಾಟಕದ ಬಜೆಟ್ ಅಲ್ಲ, ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಬಜೆಟ್ ಅಲ್ಲ, ಇದು ಪಾಕಿಸ್ತಾನದ ಬಜೆಟ್ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ಇಡೀ ದೇಶದಲ್ಲಿ ಸಂವಿಧಾನ ಅಡಿಯಲ್ಲಿ ಕಾನೂನಿನಡಿಯಲ್ಲಿ ನಡೀತಾ ಇದ್ರೆ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ನಮ್ಮ ಮುಸ್ಲಿಮ್ಸ್ ಇದಕ್ಕೆ ಸೇರಿದಂಥ ಶಿಯಾ ಕಾನೂನಿಗೆ ಸೇರಿದಂಥ ಬಜೆಟ್ ಇದಾಗಿದೆ. ಸಿದ್ದರಾಮಯ್ಯನವರು ಈ ಬಜೆಟ್ನ ಮನ್ನಣೆ ಮಾಡಬೇಕಾದ್ರೆ ಒಂದ್ ಕಡೆ ನಜೀರ್ ಅಹ್ಮದ್ ಅವರು, ಒಂದ್ ಕಡೆ ಜಮೀರ್ ಅಹ್ಮದ್ ಅವರು, ಇನ್ನೊಂದ್ ಕಡೆ ನಮ್ಮ MLC ಇದ್ರಲ್ಲ, ರಾಜ್ಪಾಲ್ರ ಮನೆ ಮೇಲೆ ಕಲ್ಲೊಡಿತೀರಿ ಮುತ್ತಿಗೆ ಹಾಕ್ತೀರಿ ಅಂತ ಹೇಳಿದ್ರಲ್ಲ, ಐವಾನ್ ಡಿಸೋಜ ಅವರು, ಇವರೆಲ್ಲ ಹಿಂದೆ ಇದ್ಕೊಂಡು ಬಜೆಟನ್ನು ಸಿದ್ದರಾಮಯ್ಯನವ್ರ ಹತ್ರ ಎಲ್ಲ ಹೇಳ್ಕೊಟ್ಟು ಬರ್ಸ್ಕೊಟ್ಟು ಅವರೇ ಕುತ್ಕೊಂಡು ಇದು ಸಿದ್ದರಾಮಯ್ಯನವ್ರು ಬಂಧಿಸಿರ್ತಕ್ಕಂಥ ಬಜೆಟ್ ಅಲ್ಲ, ಜಮೀರ್ ಅಹಮದ್ ಅವರು, ನಜೀರ್ ಅಹಮದ್ ಅವರು, ಬೇರೆ ಬೇರೆ ಯಾರ್ಯಾರು ಇದ್ದಾರೆ, UT Khader ಅವರು, ಇವರೆಲ್ಲ ತನ್ವೀರ್ ಸೇಠ್ ಅವರು, ಇವರೆಲ್ಲ ಒತ್ತಡ ಹಾಕಿ ಏನು ನಿಮಗೆ ಓಟ್ ಬೇಕಂದ್ರೆ ಬೇರೆ ಯಾರು ನಿಮ್ಗೆ ಕೋಟ್ ಹಾಕಲ್ಲ, ಈ ಕರ್ನಾಟಕ ರಾಜ್ಯದಲ್ಲಿ ಅಲ್ಪಸಂಖ್ಯಾತರು ಮಾತ್ರ ನಿಮ್ಗೆ ಕೋಟ್ ಹಾಕೋದು, ನೀವು ನಮ್ಮ ಪರವಾಗಿ ನೀವು ಬಜೆಟನ್ನು ಮನ್ನಣೆ ಮಾಡ್ಬೇಕಂತೇಳಿ ಇವತ್ತು ಇವ್ರೇನು ಮನ್ನಣೆ ಮಾಡಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನಮ್ಮಲ್ಲಿ ಮೈಸೂರಲ್ಲಿ ದಸರಾ ಉತ್ಸವದಲ್ಲಿ ಕೆಲಸ ಮಾಡಿದಂಥ ಸಾಂಸ್ಕೃತಿಕ ತಂಡಗಳಿಗೆ ಇವ್ರು ಕೊಟ್ಟಿರ್ತಕ್ಕಂಥ ಚೆಕ್ಕು ಬೌನ್ಸ್ ಆಗಿದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವರು ಅಲ್ಪಸಂಖ್ಯಾತರ ಸಮುದಾಯಗಳಿಗೆ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಚಟುವಟಿಕೆಗಳನ್ನು ಮಾಡಿದರೆ, ಹೋಬಳಿ ಮತ್ತು ತಾಲೂಕು ಮಟ್ಟಗಳಲ್ಲಿ ಮಾಡಿದರೆ 50 ಲಕ್ಷ ಕೊಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನಾಚಿಕೆ ಆಗ್ಬೇಕು ಸಿದ್ದರಾಮಯ್ಯನವ್ರಿಗೆ. ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಷ್ಟೋ ಸರ್ಕಾರಿ ಶಾಲೆಗಳು ಅವನತಿ ಸ್ಥಿತಿಯಲ್ಲಿದ್ದು ಇವತ್ತು ಮಕ್ಕಳು ಕುತ್ಕೊಳ್ಳೋಕ್ಕೂ ಯೋಗ್ಯ ಇಲ್ಲದೆ ಇರ್ತಕ್ಕಂಥ ಇದಕ್ಕೆ ಕೇಂದ್ರ ಸರ್ಕಾರದ ಮತ್ತು ಆಗಿನ ನಮ್ಮ BJP ಸರ್ಕಾರದಲ್ಲಿ ನಮ್ಮ ವಿವೇಕ ಸ್ಕೀಮಲ್ಲಿ ಏನು ಶಾಲೆಗಳನ್ನು ಡೆವಲಪ್ಮೆಂಟ್ ಮಾಡ್ಬೇಕಂತಂದ್ರೆ ಅದನ್ನ BJPಗೆ ಹೆಸರು ಬಂದ್ಬಿಡುತ್ತೆ ಅಂತೇಳಿ ಅದನ್ನ ರದ್ದು ಮಾಡಿ ಇವತ್ತು ಉರ್ದು ಶಾಲೆಗಳಿಗೆ ಡೆವಲಪ್ಮೆಂಟ್ ಮಾಡಬೇಕು ಅಂತೇಳಿ 2, 3, 4 ಜನ ಮಕ್ಕಳೇನು ಉರ್ದು ಮಕ್ಕಳು ಓದ್ತಾ ಇದ್ದಾರೆ, ಆ ಮಕ್ಕಳನ್ನ ನಾವು ಜಾತಿ ಜಾತಿಗಳ ಆಧಾರದಲ್ಲಿ BJPಯವರು ಹೊಡಿತಾ ಇದ್ದಾರೆ ಹಂಗೆ ಹಿಂಗೆ ಅಂತ ಹೇಳ್ತಾರಲ್ಲ, ನಾವೆಲ್ಲ ಹೇಳ್ತೀರಿ ಎಲ್ಲರೂ ಒಟ್ಟಿಗೆ ನಾವು ಸ್ಟಡೀಸ್ ಮಾಡೋಣ, ಎಲ್ಲ ಜೊತೆನಾಗಿರ್ರಿ ಅಂತ ಹೇಳಿದ್ರೆ ಇವರು ಕೋ ಎಜುಕೇಶನ್ ಇರಲಿ ಅಂತ ಹೇಳಿದ್ರೆ ಇವರು 3 ಜನ ಮಕ್ಕಳು ಇರ್ತಕ್ಕಂಥ ಶಾಲೆಗಳಿಗೂ ಎಕ್ಸಾಂಪಲ್ ಕೋಲಾರದಲ್ಲಿ ನಮ್ಮ BO ಕಚೇರಿ ಏನಿದೆ, ಮೂರೇ ಮೂರು ಜನ ಮಕ್ಕಳಿರ್ತಕ್ಕಂಥ ಶಾಲೆಗೂ ಸಪ್ರೇಟಾಗಿ 1-1 ಕೋಟಿ ಕೊಡ್ತೀರಿ ಅಂತೇಳಿ 100 ಕೋಟಿ ಹಣ ಇಟ್ಟಿರ್ತಕ್ಕಂಥ ಇದನ್ನೆಲ್ಲ ನೋಡ್ತಾರೆ ಯಾವ್ದ ವಿಪರ್ಯಾಸ ಅಂತೇಳಿ ಮೇಲ್ನೋಟಕ್ಕೆ ಬಹುಸಂಖ್ಯಾತರು ಅರ್ಥ ಮಾಡ್ಕೊಬೇಕು. ಮೌಲಗಳು ನಾನು ಹೇಳಿದೆ, ನಮ್ಮ ಪೂಜಾರಿಗಳಿಗೆ ಯಾವುದೇ ರೀತಿಯಾದಂಥ ಭತ್ಯೆ ಹೆಚ್ಚಿಲ್ಲ, ಅವ್ರಿಗೆ ಯಾವುದೇ ರೀತಿಯಾದಂಥ ಸೌಲಭ್ಯ ಇಲ್ಲ. ಮೌಲಗಳು ಮತ್ತು ಮುಸ್ಲಿಂ ಧಾರ್ಮಿಕ ಮುಖಂಡರುಗಳೇನಿದ್ದಾರೆ ಅವರ ಗೌರವಧನ 6,000ಕ್ಕೆ ಹೆಚ್ಚಿಸಿರ್ತಕ್ಕಂಥದ್ದು ನೋಡಿದರೆ ಇದು ಪಾಕಿಸ್ತಾನ್ ಬಜೆಟ್ ಅಂತ ಹೇಳಂಥವುದಾ, ಇಲ್ಲಾಂದರೆ ನಮ್ಮ ಭಾರತದ ಸಂವಿಧಾನದಡಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಆಶೆ ಇಟ್ಕೊಂಡಿದ್ರು ಅದ್ರಲ್ಲಿ ನಡೆದಿರ್ತಕ್ಕಂಥ ಬಜೆಟ್ ಅಂತ ಹೇಳ್ಬಿಟ್ಟು ಹೇಳಿ ನೀವು ಅರ್ಥ ಮಾಡ್ಕೊಂಡು ಮಾಧ್ಯಮ ಬಂಧುಗಳು. ಅದಾದಮೇಲೆ ಮಸೀದಿಯಲ್ಲಿ ಪೇಶ್ ಇಮಾಮ್ಗಳಿಗೆ ಗೌರವಧನ ಮಾಸಿಕ 6,000ಕ್ಕೆ ಹೆಚ್ಚಿರ್ತಕ್ಕಂಥದ್ದು. ಅವ್ರಿಗೆ ಯಾರು ಸಹಾಯ ಮಾಡ್ತಾ ಇರ್ತಾರೆ ಅವ್ರಿಗೆ ಇಮಾಮ್ಗೆ 5,000 ರೂಪಾಯಿ ಹೆಚ್ಚಿಸಿರ್ತಕ್ಕಂಥದ್ದು ಅಂತ ಇದನ್ನೆಲ್ಲ ನೋಡ್ತಾ ಇದ್ರೆ ಇದು ಅಲ್ಪಸಂಖ್ಯಾತರ ತುಷ್ಟೀಕರಣದ ಬಜೆಟ್ ಅಂತ ಹೇಳ್ಬಿಟ್ಟು ಹೇಳಿ ನಾವು ಹೇಳಕ್ಕೆ ಇಷ್ಟಪಡ್ತೀರಿ. ಅದೇ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ರೀತಿ ಮೊದಲಿಂದ ಕಾಂಗ್ರೆಸ್ ಅವ್ರು ದ್ವೇಷ ಮಾಡ್ಕೊಂಬತ್ತಾ ಇರೋ ಅದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಇವತ್ತು ಮನ್ನಣೆ ಮಾಡಿರ್ತಕ್ಕಂಥ ಬಜೆಟ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳಿಗೆ ವಿರುದ್ಧವಾಗಿದೆ ಅಂತ ಹೇಳ್ಬಿಟ್ಟು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಎಂದಿನಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವ ರೀತಿ DK Shivakumar ನಮ್ಮ ಬ್ರದರ್ಸು, ನಮ್ಮ ಇದು ಬಾಂಬ್ ಹಾಕ್ದವ್ರನ್ನ, ಇನ್ನೊಂದು ಮತ್ತೊಂದು ಮಾಡಿದವ್ರನ್ನ, ಮಸೀದ್ ಇದು ದೇವಸ್ಥಾನಗಳ ಕಲ್ಲು ಹೊಡೆದವ್ರನ್ನ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕ್ದವ್ರನ್ನ, ಮತ್ತು ಪೊಲೀಸರ ಮೇಲೆ ಹಲ್ಲೆ ಮಾಡಿದವ್ರನ್ನೆಲ್ಲ ನಮ್ಮ ಬ್ರದರ್ಸು ಅವ್ರ ಅಮಾಯಕರು ಅಂತ ಹೇಳ್ತಾ ಇದ್ರು. ಅದೇ ರೀತಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಹುಸಂಖ್ಯಾತರನ್ನು ಕಂಪ್ಲೀಟಾಗಿ ಕಡೆಗಣಿಸಿ ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡೋಂಥ ನಿಟ್ಟಿನಲ್ಲಿ ಸ್ಪಷ್ಟವಾಗಿ ಬಜೆಟನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಬಹುಸಂಖ್ಯಾತರಿಗೆ ಮಾಡಿರ್ತಕ್ಕಂಥ ದೊಡ್ಡ ಮೋಸ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಅದಕ್ಕೋಸ್ಕರ ಇವತ್ತು 4-5 ಜನ MLAಗಳಿದ್ದು ಅವರು ಸಿದ್ದರಾಮಯ್ಯನವ್ರ ಮೇಲೆ ಒತ್ತಡ ಹಾಕಿ ಅವ್ರಿಗೆ ಏನೇನು ಬೇಕು ಅಂತ ತಗೊಂಬರೋಂಥ ನಿಟ್ಟಿನಲ್ಲಿ ಇವತ್ತು ಸಿದ್ದರಾಮಯ್ಯನವ್ರಿಗೆ ಯಾವ ರೀತಿ ಬ್ಲ್ಯಾಕ್ ಮೇಲ್ ಮಾಡಿ ಇನ್ನೊಂದು ಮತ್ತೊಂದು ಮಾಡಿ ಇವತ್ತು ಆ ಬಜೆಟನ್ನು ಮನ್ನಣೆ ಮಾಡಿಸಿದ್ದಾರೆ. ಅದೇ ರೀತಿಯಲ್ಲಿ ನೀವು ಶಾಸಕರಾಗಿರ್ತಕ್ಕಂಥ ಏನು ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಶಾಸಕರುಗಳು ಏನು ಸಿದ್ದರಾಮಯ್ಯನವ್ರು ಬಜೆಟ್ ಮನ್ನಣೆ ಮಾಡಿದ್ದಾದ್ಮೇಲೆ ನೀವು ಮೂಲೆಗಳಲ್ಲಿ ಹೋಗಿ ನಮ್ಮ ಕ್ಷೇತ್ರಕ್ಕೆ ಏನು ಕೊಟ್ಟಿಲ್ಲ, ನಮ್ಮ ಕ್ಷೇತ್ರಕ್ಕೆ ಏನು ಕೊಟ್ಟಿಲ್ಲ ಅಂತೇಳಿ ಕುಸು ಕುಸು ಅನ್ನೋದಕ್ಕಿಂತ ನೀವು ಧೈರ್ಯ ಇದ್ರೆ ಈ ರಾಜ್ಯದಲ್ಲಿರ್ತಕ್ಕಂಥ ಬಹುಸಂಖ್ಯಾತರು ನಿಮ್ಗೇನು ಓಟ್ ಹಾಕಿಲ್ವಾ? ನೀವು ಹೋಗಿ ಸಿದ್ದರಾಮಯ್ಯನವ್ರನ್ನ ನೀವು ಎದುರಿಸಿ ಮಾತಾಡಿ, ಹಿಂಗಿಂಗಿದೆ, ನಮಗೆಲ್ಲ ಅನ್ಯಾಯ ಮಾಡಿದ್ರಿ, ನೀವು ಈ ಥರ ನೀವು ಮಾಡ್ತಾ ಇದ್ರಿ ಅಂತೇಳಿ ಕೇಳೋಷ್ಟು ಧೈರ್ಯನೂ ಇವತ್ತು ಕಾಂಗ್ರೆಸ್ ಶಾಸಕರಿಗಿಲ್ಲ. ಇವತ್ತು ನಮ್ಮಲ್ಲಿ KOLAR ಜಿಲ್ಲೆಯಲ್ಲಿ ಇವತ್ತು ಅದಕ್ಕೋಸ್ಕರ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ SCP TSP ಸೇರಿದಂಥ ಹಣ ದುರ್ಬಳಕೆ ಆಗಿರೋದ್ರ ಜೊತೆಯಲ್ಲಿ ಆ ಹಣನ ಕೂಡಲೇ ವಾಪಸ್ಸು ನಮ್ಮ SC ST ಜನಾಂಗದ ಡೆವಲಪ್ಮೆಂಟ್ಗೆ ನೀವು ಕೊಡಬೇಕು. ನೀವು ಗ್ಯಾರಂಟಿಗಳಿಗೆ ಇವತ್ತು ಹಣನ ದುರ್ಬಳಕೆ ಮಾಡಿಕೊಂಡು 1,16,000 ಕೋಟಿಯನ್ನು ಹೊಸದಾಗಿ ನೀವು ಸಾಲ ಮಾಡಿ ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಂದು ಈ ಹುಟ್ಟಿರ್ತಕ್ಕಂಥ ಮಗುಗೂ 1,16,000 ರೂಪಾಯಿ ನೀವೇನು ಸಾಲದ ಹೊರೆಯನ್ನ ಮಕ್ಕಳ ಮೇಲೇನು ಏರಿಸ್ತಾ ಇದ್ದೀರಿ. ಇದನ್ನ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಎಲ್ಲ ದಲಿತ ಸಂಘಟನೆಯ ಮುಖಂಡರುಗಳಿಂದ ನಾವು ಇದನ್ನ ಖಂಡಿಸ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಏನು ಆಡಳಿತ ಪಕ್ಷದ ಶಾಸಕರಿದ್ದಾರೆ ಅವ್ರ ಮನೆಗಳಿಗೆ ಮುತ್ತಿಗೆ ಹಾಕೋದ್ರ ಮುಖಾಂತರ ನಮ್ಮ ಜನಾಂಗಕ್ಕೆ ಆಗಿರ್ತಕ್ಕಂಥ ಏನು ಅನ್ಯಾಯ ಆಗಿದೆ, ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಜಾತಿಯ ಬಹುಸಂಖ್ಯಾತರು ಏನಿದ್ದಾರೆ ಅವ್ರಿಗಾಗಿರ್ತಕ್ಕಂಥ ಅನ್ಯಾಯದ ವಿರುದ್ಧವಾಗಿ ನಾವು BY Vijendra ಅವರು ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣವರು, ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳೊಟ್ಟಿಗೆ ಸೇರಿ ಎಲ್ಲ ದಲಿತ ಸಂಘಟನೆಗಳವರು ಇವತ್ತೇನು ನಮ್ಮೊಟ್ಟಿಗೆ 32 ದಲಿತ ಸಂಘಟನೆಗಳವ್ರ ಜೊತೆಲಿ ಸೇರ್ಕೊಂಡಿದ್ದಾರೆ. ನಾವೆಲ್ಲ ಜಿಲ್ಲೆಗಳನ್ನು ಈ ಹೋರಾಟವನ್ನು ಉಗ್ರವಾಗಿ ಮಾಡ್ತೀರಿ. ಇವತ್ತೇನು ವಕ್ಫ್ ಬೋರ್ಡ್ಗೆ ಸೇರಿರ್ತಕ್ಕಂಥ ಆಸ್ತಿ ಅಂತೇಳಿ ಹೊಸ ಹೊಸದಾಗಿ ನೀವು ಶಾಲೆಗಳನ್ನು ಇನ್ನೊಂದು ಮತ್ತೊಂದನ್ನು ಕಟ್ಟೋದನ್ನು ಕೊಡ್ತೀರಿ ಅಂತ ಹೇಳ್ತಾ ಇದ್ದೀರಿ. ಇದನ್ನ ವಕ್ಫ್ ಬೋರ್ಡ್ ವಿರುದ್ಧವಾಗಿ ಲೋಕಸಭೆಯಲ್ಲಿ ಬಿಲ್ ಮಂಡನೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಸೇರಿರ್ತಕ್ಕಂಥ ಜಮೀನುಗಳು, ರೈತರಿಗೆ ಸೇರಿರ್ತಕ್ಕಂಥ ಜಮೀನುಗಳನ್ನು ಮತ್ತು ನಮ್ಮ ಹಿಂದೂಗಳಿಗೆ ಸೇರಿರ್ತಕ್ಕಂಥ ಜಮೀನುಗಳನ್ನು ನೀವು ತೊಗ್ಲಕ್ ದರ್ಬಾರ್ ಮಾಡಿ ನಮಗೆ ಸೇರ್ಬೇಕಂತ ಹೇಳ್ಬಿಟ್ಟು ಏನು ಇವತ್ತು ನೀವು ನೋಟಿಸ್ ಕೊಟ್ಟಿದ್ದೀರಿ, ಅದನ್ನು ಕೂಡಲೇ ವಾಪಸ್ ಪಡೆದು ಇವತ್ತೇನು ಇವತ್ತು ಮಸೀದಿಗಳಿಗೆ ಬೇರೆ ಬೇರೆ ಇದಕ್ಕೆ ಶಾಲೆಗಳಿಗೆ ನೀವು ಜಮೀನುಗಳನ್ನು ವಕ್ಫ್ ಬೋರ್ಡಲ್ಲಿ ಇರ್ತಕ್ಕಂಥದ್ದು ಕೊಡ್ತೀರಿ ಅಂತ ಹೇಳ್ತಾ ಇದ್ದೀರಿ. ಇದನ್ನು ಯಾರಾದರೂ ದಾನ ಕೊಟ್ಟಿದ್ರೆ ಮಾತ್ರ ನೀವು ಆ ಜಮೀನನ್ನು ನೀವು ಬಳಸ್ಕೊಬೇಕೇ ವಿನಃ ಯಾವುದೇ ದೇವಸ್ಥಾನಗಳದ್ದಾಗಲಿ ನಮ್ಮ ರೈತರು ಇವತ್ತು ಉಳುಮೆ ಮಾಡ್ಕೊಂಡಿರ್ತಕ್ಕಂಥ ಜಮೀನುಗಳನ್ನಾಗಲಿ ನೀವು ಯಾವುದೇ ಕಾರಣಕ್ಕೂ ಇದಕ್ಕೆ ಬಳಸಬಾರ್ದು ಅಂತ ಹೇಳ್ಬಿಟ್ಟು ಹೇಳಿ ನಾನು ಎಚ್ಚರಿಕೆಯನ್ನು ಕೊಟ್ಟು, ಮುಂದಿನ ದಿನಗಳಲ್ಲಿ ಈ ರೀತಿ ಏನಾದರೂ ಬಳಕೆ ಮಾಡಿದ್ದೇ ಆದರೆ ನಮ್ಮ ಹೋರಾಟ ಇನ್ನೂ ತೀವ್ರವಾಗಿರುತ್ತೆ ಅಂತೇಳಿ ಇವತ್ತು ಈ ಪತ್ರಿಕಾಗೋಷ್ಠಿಗೆ ಕರೆದು ನಮ್ಮನ್ನೆಲ್ಲ ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.